ಬಿಡುತ್ತೆ. ಇದರಿಂದ ಆಕ್ಸಿಡೆಂಟ್ ಆಗೋದು, ಹೊಂಡ ಬೀಳೋದು ಆಗ್ಬಿಡುತ್ತೆ.
ಸಾಗರ ಪಟ್ಟಣದ ಬಿಎಚ್ ರಸ್ತೆಯ ಹಲವೆಡೆ ರಾಷ್ಟ್ರೀಯ ಹೆದ್ದಾರಿ ಹೊಂಡ ಬಿದ್ದಿರುವ ಕುರಿತು ಸಾರ್ವಜನಿಕರು ಕೊಟ್ಟ ದೂರಿನ ಹಿನ್ನೆಲೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಜನ ಏನ್ ಮಾಡ್ತಾರೆ, ಅದನ್ನೇ ದೊಡ್ಡ ಇದ್ ಮಾಡ್ತಾರೆ. ನೀವು ಕೊಟ್ಬಿಟ್ರೆ ಜಾಗ ಅದೊಂದು ಆಗ್ಬಿಡುತ್ತೆ ನೋಡಿ. ಇದು ಎಷ್ಟು ಇದಾಗಿ ಬೇಡ.
ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಹಲವು ಅಧಿಕಾರಿಗಳು ಜೊತೆಯಲ್ಲಿದ್ದರು.
ಬಿಲ್ಡಿಂಗ್ ಅವ್ರು ಮಾಡ್ಬೋದು. ಲಾಯರ್ ಬಿಲ್ಡಿಂಗ್ ಇದೆ, ಇದು ಸಾರ್ವಜನಿಕ ಇದಾಗಿದೆ, ಇದೊಂದಾಗಿದೆ.
ಪರಿಶೀಲನೆ ನಡೆಸಿ ಮಾತನಾಡಿದ ಶಾಸಕರು, ಪ್ರಸ್ತುತ ಪಟ್ಟಣದಲ್ಲಿ ಹಾದು ಹೋಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ತಕ್ಷಣ ಕಾಮಗಾರಿ ಮುಗಿಸಲು ಸೂಚಿಸಲಾಗಿದೆ.
ಇದು ಸಮಸ್ಯೆ ಇದೊಂದೇ ಇದು ನಮ್ಗೆ. ಒಂದು ಅಲ್ಲಿ ನಮಗೆ ಒಂದು ಮೂರ್ ಕಡೆ ಬಿಲ್ಡಿಂಗ್ ಮಾಡ್ಬೋದಂತೆ.
ಇದಕ್ಕೆ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದರು.
ಲಾಯರ್ ಬಿಲ್ಡಿಂಗ್ ಮಾಡ್ಬೋದಲ್ಲ, ಬಿಡುತ್ತೆ.
ನಗರಸಭೆ ಸದಸ್ಯರಾದ ಗಣಪತಿ ಮಂಡಗಳಲೆ, ಸೈಯದ್ ಜಾಕೀರ್, ಪ್ರಮುಖರಾದ ಕಲ್ಸೆ ಚಂದ್ರಪ್ಪ, ಟಿಪಿ ರಮೇಶ್, ಲೋಕೋಪಯೋಗಿ ಇಲಾಖೆಯ ಅನಿಲ್ ಕುಮಾರ್, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಹಾಜರಿದ್ದರು.
ಇದರಿಂದ ಆಕ್ಸಿಡೆಂಟ್ ಆಗೋದು, ಹೊಂಡ ಬೀಳೋದು ಆಗ್ಬಿಡುತ್ತೆ. ಜನ ಏನ್ ಮಾಡ್ತಾರೆ, ಅದನ್ನೇ ದೊಡ್ಡ ಇದು ಮಾಡ್ತಾರೆ. ಹ್ಮ್. ಅದು ಮಾಡು.
ಸಾಗರ ತಾಲೂಕಿನ ಇತಿಹಾಸ ಪ್ರಸಿದ್ಧ ಕೆಳದಿ ರಾಮೇಶ್ವರ ದೇವಸ್ಥಾನದಲ್ಲಿ ಮಹಾರುದ್ರಾಭಿಷೇಕ ಪಾರಾಯಣ ಸಹಿತ ಹಲವು ದೇವತಾ ಕಾರ್ಯಗಳು ನಡೆದವು. ಕ್ಷೇತ್ರದಲ್ಲಿ ಸುಮಾರು ಇನ್ನೂರು ವರ್ಷದ ಬಳಿಕ ಇನ್ನೂರ ಐವತ್ತಕ್ಕೂ ಹೆಚ್ಚು ಅರ್ಚಕರಿಂದ ಶ್ರೀ ರಾಮೇಶ್ವರ ಮತ್ತು ಶ್ರೀ ವೀರಭದ್ರ ಸಪರಿವಾರ ದೇವರಿಗೆ ಶ್ರೀ ಮಹಾರುದ್ರ ಪಾರಾಯಣ, ಕೈಲಾಸ ಯಂತ್ರಾರಾಧನೆ, ಕುಂಕುಮಾರ್ಚನೆ ಮೊದಲಾದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ह्रस्वाय च वामनाय च नमो बृहते च वरदे च नमो वृद्धाय च संवत्सरे च नमो अग्र्याय च प्रथमाय च नम आशवे च।
ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿನಾಯಕ್ ಭಟ್, ಶ್ರೀನಿಧಿ ಭಟ್ ಮತ್ತು ಡಾಕ್ಟರ್ ಕೆಳದಿ ವೆಂಕಟೇಶ್ ಜೋಯಿಸ್ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ರಾಮೇಶ್ವರ ದೇವರ ವ್ಯವಸ್ಥಾಪಕ ಸಮಿತಿಯ ಬಿಆರ್ ಉಮೇಶ್, ಕ್ಷೇತ್ರದ ಪ್ರಮುಖರಾದ ಕೆಎಂ ಸತ್ಯನಾರಾಯಣ, ಕೆಇ ಮಂಜಪ್ಪ, ಸುರೇಶ್ ಕೆಳದಿ, ರಮೇಶ್ ಕೆಳದಿ ಸೇರಿದಂತೆ ಸಾವಿರಾರು ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮ ಅಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.